ಈ ಕ್ಷಣ ಹೊಸ ವಿಚಾರದ ಬಗ್ಗೆ ಮಾತನಾಡಲಿದ್ದೇನೆ. ಆ ಕರ್ನಾಟಕಕ್ಕೆ ಚೀನಾದಿಂದ ಹುಯೆನ್ಸ್ತಾಂಗ್ ಒಂದಿನ ಬರ್ತಾನೆ. ಬಂದು ಕನ್ನಡದ ಬಗ್ಗೆ ಆತ ಹೇಳ್ತಾನೆ. ಕನ್ನಡ ನಾಡಿನ ಜನ ಎಂಥವರು, ಎಷ್ಟು ಆ ಸಂಸ್ಕೃತ ಸುಸಂಸ್ಕೃತ ಜನ ಅಂತೇಳಿ ಆತ ಒಂದು ಮಾತಿನಲ್ಲಿ ಹೇಳ್ತಾ ಹೋಗ್ತಾನೆ. ಆತ ಗೋಕಾಕ್ ನಾಡಿಗೆ ಬಂದು ಗೋಕಾವಿನ ಈಗ ಸದ್ಯ ಪ್ರೆಸೆಂಟ್ ಆ ಅಲ್ಲಿರ್ತಕ್ಕಂಥ ಒಂದು ಹಳೆ ಕಚೇರಿಗೆ ಬಂದು ಅಲ್ಲಿ ಎಂಟು ದಿವಸ ಆತ ವಾಸ್ತವ್ಯನ ಹೂಡ್ತಾನೆ. ಹೂಡಿದಾಗ ಆ ವಾಸ್ತವ್ಯದಲ್ಲಿ ಆತ ಒಂದು ಮಾತು ಹೇಳ್ತಾನೆ, ತನ್ನ ಬರಹದಲ್ಲಿ ಬರಿತಾನ ಆತ, ಕನ್ನಡದ ಜನರು ಕೆಚ್ಚದೆ ಕವಿಗಳು, ಕನ್ನಡದ ಜನರು ಕೆಚ್ಚದೆ ಕವಿಗಳು ಅಂತೇಳಿ ಚೀನಾ ದೇಶದ ಒಬ್ಬ ಪ್ರವಾಸಿ ಬಂದು ನಮ್ಮ ಕನ್ನಡ ನಾಡಿನ ಬಗ್ಗೆ ಈ ರೀತಿ ಹೊಗಳಿಕೆಗಳನ್ನ ಹೇಳ್ತಾನೆ ಅಂತಂದ್ರೆ ಕನ್ನಡ ನಾಡಿನಲ್ಲಿ ಆ ಕಾಲದಲ್ಲಿ ಸತ್ವ ಇತ್ತು, ಸತ್ವಯುತ ಜನ ಇದ್ರು ಅನ್ನೋದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಇದು. ಹಾಗಾಗಿ ನಾವು ಕನ್ನಡ ನಾಡಿನ ಎಲ್ಲ ಜನರು ನಮ್ಮ ನಾಡಿನ ಬಗ್ಗೆ, ನಮ್ಮ ಭಾಷೆ ಬಗ್ಗೆ ಹೆಚ್ಚು ಗೌರವಗಳನ್ನು ಹೊಂದುವ ಅಗತ್ಯತೆ ಅಗತ್ಯತೆ ಇದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆತ್ಮೀಯ ವೀಕ್ಷಕರಿಗೆ Parivartan Academy Mudalagi ಈ ಸಂಸ್ಥೆಗೆ ಸ್ವಾಗತವನ್ನು ಕೋರ್ತಾ, ಟುಡೇ ನಾವು ಕನ್ನಡ ವರ್ಣಮಾಲೆಯ ಕುರಿತು ತಿಳಿಯೋಣ. ಆದ್ದರಿಂದ ಕನ್ನಡದಲ್ಲಿ ವರ್ಣಮಾಲೆಗಳ ಸಂಖ್ಯೆ ನಲವತ್ತೊಂಬತ್ತು. ಇದು ನಿಮಗೆ ಬಹಳ ಹಳೆಯ ವಿಚಾರ, ಎಲ್ಲರಿಗೂ ಗೊತ್ತಿದ್ದಂಥ ವಿಚಾರ. ಸೊ ಆದಾಗ್ಯೂ ನಾವು ಈ ಕನ್ನಡ ವರ್ಣಮಾಲೆಯಲ್ಲಿ ಸ್ವರಗಳು, ವ್ಯಂಜನಗಳು ಮತ್ತು ಯೋಗವಾಹಕಗಳು ಅಥವಾ ಯೋಗವಾಹಗಳು ಅಂತೇಳಿ ಮೂರು ರೀತಿಯಾಗಿರ್ತಕ್ಕಂಥ ವಿಭಾಗಗಳನ್ನು ಮಾಡ್ತೀವಿ. ಅದರಲ್ಲಿ ಮೊದಲನೇದು ಸ್ವರಗಳು. ಸ್ವರಗಳ ಸಂಖ್ಯೆ ಹದಿಮೂರು, ಆಮೇಲೆ ವ್ಯಂಜನಗಳ ಸಂಖ್ಯೆ ಮೂವತ್ನಾಲ್ಕು, ಯೋಗವಾಹಗಳ ಸಂಖ್ಯೆ ಎರಡು. ಈ ರೀತಿ ನಾವು ವರ್ಗೀಕರಣ ಮಾಡ್ಕೊಳ್ತೀವಿ. ಅದರೊಳಗ ಸ್ವರಗಳನ್ನು ತೆಗೆದುಕೊಂಡಾಗ ಹದಿಮೂರನ್ನ ನಾವು ಗಮನಿಸಿದಾಗ ಹ್ರಸ್ವ ಸ್ವರಗಳು ಆರು, ದೀರ್ಘ ಸ್ವರಗಳು ಏಳು, ಈ ರೀತಿ ವರ್ಗೀಕರಣ ಮಾಡ್ತೀವಿ. ಹ್ರಸ್ವ ಸ್ವರಗಳನ್ನು ತೆಗೆದುಕೊಂಡಾಗ ಹ್ರಸ್ವ ಸ್ವರಗಳಲ್ಲಿ ಅ, ಇ, ಅ, ಸಾರಿ ಇ ಮತ್ತು ಉ, ರು, ಎ, ಓ ಈ ರೀತಿ ಆರು ಅಕ್ಷರಗಳನ್ನು ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಇಲ್ಲಿ ಆ, ನೋಡ್ತೀವಿ. ಇವೆಲ್ಲ ಏನಪ್ಪಾ ಅಂತ ಕೇಳಿದ್ರೆ ಆ ಕಾಲ ಕಾಲ ಮಾತ್ರದಲ್ಲಿ ಅಂದ್ರೆ ಕಡಿಮೆ ಕಾ ಕಾಲ ಅದು ಒಂದು ಸಮಯದ ಅವಧಿಯನ್ನ ಆಧಾರವಾಗಿ ಇಟ್ಟುಕೊಂಡು ಏನ್ ಮಾಡ್ತೀವಿ ಇವುಗಳನ್ನ ನಾವು ಇಲ್ಲಿ ಆ ವರ್ಗೀಕರಣ ಮಾಡ್ತೀವಿ. ಇನ್ನು ದೀರ್ಘ ಸ್ವರ ಅಂತ ತೆಗೆದುಕೊಂಡಾಗ ಇವು ಏಳು ಸಂಖ್ಯೆ ಇವುಗಳದ್ದು. ಆ, ಇ, ಉ, ಎ, I, O, ಔ ಅಂಥೇಳಿ ನಾವು ಏಳು ಅಕ್ಷರಗಳನ್ನು ತೆಗೆದುಕೊಳ್ತೀವಿ. ಇವು ಆರು ಮತ್ತು ಏಳು ಅಕ್ಷರಗಳನ್ನ ಗಮನಿಸಿದಾಗ ಹ್ರಸ್ವ ಸ್ವರ ಅಂದ್ರೆ ಏನಪ್ಪಾ ಅಂತಂದ್ರೆ ಕಡಿಮೆ ಕಾಲಾವಧಿಯೊಳಗೆ ಒಂದು ಮಾತ್ರಾ ಕಾಲಾವಧಿಯಲ್ಲಿ ನಾವು ಉಚ್ಚರಿಸಲ್ಪಡುವಂತ ಅಕ್ಷರಗಳನ್ನ ಏನ್ ಕರಿತೀವಪ್ಪ ಅಂತ ಕೇಳಿದ್ರೆ ಹ್ರಸ್ವ ಸ್ವರ ಅಂತ ಕರಿತೀವಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮಾತ್ರಾ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವಂತ ಅಕ್ಷರಗಳನ್ನ ನಾವು ದೀರ್ಘ ಸ್ವರ ಅಂತೇಳಿ ಕರಿತೀವಿ. ಸೊ ಈ ರೀತಿ ಏನಪ್ಪಾ ಅಂದ್ರೆ ಮಾತ್ರಾ ಕಾಲಾವಧಿಯೊಳಗ ಸಮಯನ ಆಧಾರವಾಗಿಟ್ಟುಕೊಂಡು ನಾವು ಏನ್ ಮಾಡ್ತೀವಪ್ಪ ಅಂದ್ರೆ ಸ್ವರಗಳನ್ನ ಅಭ್ಯಾಸ ಮಾಡ್ತೀವಿ ಅಂತೇಳಿ ಆ, ಗಮನಿಸ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ವ್ಯಂಜನಗಳನ್ನ ನೋಡಿದಾಗ ವ್ಯಂಜನಗಳಲ್ಲಿ ಎರಡು ಪ್ರಕಾರಗಳು, ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ. ಸೊ ನೋಡ್ರಿ, ವರ್ಗೀಯ ವ್ಯಂಜನ ಅಂತಂದಾಗ ಆ, ಅವುಗಳಲ್ಲಿ ಇಪ್ಪತ್ತೈದು ಅಕ್ಷರಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಅವುಗಳೊಳಗ ಮತ್ತೆ ಆ, ವಿಭಾಗಗಳನ್ನ ಮಾಡ್ತೀವಿ. ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ ಅಂತೇಳಿ ಮೂರು ರೀತಿಯಾಗಿರ್ತಕ್ಕಂಥ ವರ್ಗೀಕರಣ ಮಾಡ್ತೀವಿ. ಸೊ ನೋಡ್ರಿ, ಅಲ್ಪಪ್ರಾಣ ಅಂತಂದಾಗ ಅವುಗಳ ಸಂಖ್ಯೆ ಹತ್ತು, ಮಹಾಪ್ರಾಣ ಅಂತಂದಾಗ ಅವುಗಳ ಸಂಖ್ಯೆ ಹತ್ತು, ಅನುನಾಸಿಕ ಅಂತ ನೋಡಿದಾಗ ಅವುಗಳಲ್ಲಿ ಐದು. ಸೊ ಈ ರೀತಿ ಇಪ್ಪತ್ತೈದು ಅಕ್ಷರಗಳನ್ನ ನಾವು ಗುರುತಿಸ್ತಾ ಹೋಗ್ತೀವಿ. ಸೊ ನೋಡ್ರಿ, ಅಲ್ಪಪ್ರಾಣ ಅಂತಂದ್ರೆ ಇಷ್ಟ, ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವಂತ ಅಕ್ಷರಗಳನ್ನ ನಾವು ಏನ್ ಕರಿತೀವಪ್ಪ ಅಂತಂದ್ರೆ ಅಲ್ಪಪ್ರಾಣ ಅಂತೇಳಿ ಗುರುತಿಸ್ತೀವಿ. ಇಲ್ಲಿ ಮಹಾಪ್ರಾಣ ಅಂತಂದ್ರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವಂತ ಅಕ್ಷರಗಳನ್ನ ನಾವು ಮಹಾಪ್ರಾಣ ಅಂತ ಕರಿತೀವಿ. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತ ಅಕ್ಷರಗಳನ್ನ ನಾವು ಅನುನಾಸಿಕ ಅಂತೇಳಿ, ಅಥವಾ ಹಾ ಅನುನಾಸಿಕ ಅಂತಂದ್ರೆ ನಾಸಿಕ ಅಂತಂದ್ರೆ ಮೂಗು, ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತ ಅಕ್ಷರಗಳನ್ನ ನಾವು ಅನುನಾಸಿಕ ಅಂತೇಳಿ ಗುರುತಿಸ್ತೀವಿ. ಈ ರೀತಿ ನಾವು ಅಕ್ಷರಗಳನ್ನ ಆ, ವ್ಯಾಖ್ಯೆ ರೂಪದಲ್ಲಿ ನಾವು ಗಮನಿಸಬಹುದು. ಆ ಅಕ್ಷರಗಳನ್ನ ಇಲ್ಲಿ ನಾನು ಬರೆದಿದ್ದೀನಿ. ಕ, ಗ, ಚ, ಜ, ಠ, ಡ, ತ, ದ, ಫ, ಭ ಈ ರೀತಿ ಹತ್ತು ಅಕ್ಷರಗಳನ್ನ ನಾವಿಲ್ಲಿ ಗಮನಿಸ್ತೀವಿ. ಅದೇ ರೀತಿ ಮಹಾಪ್ರಾಣದಾಗ ತೆಗೆದುಕೊಂಡಾಗ ಇವು ಆ, ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವಂತ ಅಕ್ಷರಗಳಾಗಿರ್ತಾವ. ಸೊ ಹಾಗಾಗಿ ಖ, ಘ, ಛ, ಝ, ಠ ಮತ್ತು ಢ, ಠ, ಧ, ಫ, ಭ ಅಂತೇಳಿ ಈ ರೀತಿ ಹತ್ತು ಅಕ್ಷರಗಳು. ಅದೇ ರೀತಿ ಅನುನಾಸಿಕಗಳನ್ನ ನೋಡಿದಾಗ ಇವುಗಳನ್ನ ಈ ರೀತಿ ನಾವು ಉಚ್ಚಾರ ಮಾಡ್ತೀವಿ. ङ, ಯ, ಣ, ಣ, ಮ ಅಂತೇಳಿ ಈ ಅಕ್ಷರಗಳನ್ನ ನಾವು ಆ, ಓದ್ತೀವಿ, ಉಚ್ಚಾರ ಮಾಡ್ತೀವಿ. ಓಕೆ, ಇಷ್ಟು ಇಪ್ಪತ್ತೈದು ಅಕ್ಷರಗಳನ್ನ ನಾವು ಏನಪ್ಪಾ ಅಂತಂದ್ರೆ ವರ್ಗೀಯ ವ್ಯಂಜನಗಳಲ್ಲಿ ಗಮನಿಸ್ತಾ ಹೋಗ್ತೀವಿ. ಅದೇ ರೀತಿ ಅದರ ಇನ್ನೊಂದು ಪಾರ್ಟ್, ಇನ್ನೊಂದು ವಿಭಾಗದ ನೋಡಿದಾಗ ಅವರ್ಗೀಯ ಅಂತ. ಇವುಗಳನ್ನ ಯಾವ ಅಕ್ಷರಗಳನ್ನ ವರ್ಗ ಮಾಡಕ್ಕೆ ಬರುವುದಿಲ್ಲವೋ ಆ ಅಕ್ಷರಗಳನ್ನ ನಾವು ಅವರ್ಗೀಯ ವ್ಯಂಜನ ಅಂತೇಳಿ ಕರಿತೀವಿ. ಅಂತ ಆ, ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟುಪಾ ಅಂತ ಕೇಳಿದ್ರೆ ಒಂಬತ್ತು. ಸೊ ಅವುಗಳನ್ನ ನೋಡಿದಾಗ ಯ, ರ, ಲ, ವ, ಶ, ಷ, ಸ, ಹ, ಳ ಈ ರೀತಿ ಏನಪ್ಪಾ ಅಂತಂದ್ರೆ ಒಂಬತ್ತು ಅಕ್ಷರಗಳನ್ನ ನಾವು ಅವರ್ಗೀಯ ವಿಭಾಗದಲ್ಲಿ ಗುರುತಿಸ್ತಾ ಹೋಗ್ತೀವಿ. ಅದೇ ರೀತಿ ಆ, ನಾವು ಸ್ವರಗಳನ್ನು, ವ್ಯಂಜನಗಳನ್ನ ಮತ್ತು ಇನ್ನೊಂದು ವಿಭಾಗದಲ್ಲಿ ಯೋಗವಾಹ ಅಂತೇಳಿ ಗುರುತಿಸ್ತೀವಿ. ಯೋಗ ಎಂದರೆ ಸಂಬಂಧ, ವಾಹ ಎಂದರೆ ಹೊಂದಿದ ಅಂತ. ಅಂತಂದ್ರ ಕನ್ನಡ ಅಕ್ಷರಗಳ ಜೊತೆ ಸಂಬಂಧ ಹೊಂದಿ ಉಚ್ಚಾರವಾಗುವಂತಹ ಆ ಎರಡು ಆ ಚಿಹ್ನೆಗಳಿವು. ಸೊ ಅವುಗಳನ್ನ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಇಲ್ಲಿ ಬಳಸ್ತಾ ಹೋಗ್ತೀವಿ. ಆ, ಉದಾಹರಣೆಗಾಗಿ ಇಲ್ಲಿ ಅನುಸ್ವಾರ ಅಂತಂದ್ರ ನಾವು ಈ ರೀತಿ ಆ ಚಿಹ್ನೆಯಿಂದ ಬಳಸ್ತೀವಿ. ವಿಸರ್ಗ ಅಂತಂದಾಗ ಈ ರೀತಿ ಚಿಹ್ನೆಗಳನ್ನ ಬಳಸ್ತೀವಿ. ಇವೆಲ್ಲ ಟೋಟಲ್ ಇವೆರಡು ಏನಪ್ಪಾ ಅಂತಂದ್ರ ಇವುಗಳ ಅಸ್ತಿತ್ವ ಇರುವುದೇ ಏನಪ್ಪಾ ಅಂತ ಕೇಳಿದ್ರೆ ಈ ಸ್ವರಗಳು ಮತ್ತು ವ್ಯಂಜನಗಳು ಅಥವಾ ಕನ್ನಡ ಅಕ್ಷರಗಳನ್ನ ಬಳಸಿಕೊಂಡು ಆ ಇವುಗಳನ್ನ ಉಚ್ಚಾರ ಮಾಡ್ತೀವಿ ಅಂತೇಳಿ ನಾವು ನೋಡ್ತೀವಿ. ಓಕೆ, ಇಷ್ಟು ಏನಪ್ಪಾ ಅಂತ ಕೇಳಿದ್ರೆ ಟೋಟಲಿ ನಾವು ಒಟ್ಟು ಆ ಅಕ್ಷರಗಳನ್ನ ನಾವು ಗುರುತಿಸಿದಾಗ ಹ್ಮ್, ಆ, ಇಲ್ಲಿ ಹದಿಮೂರು ಸ್ವರಗಳು, ಮೂವತ್ನಾಲ್ಕು ವ್ಯಂಜನಗಳು, ಎರಡು ಯೋಗವಾಹಗಳು, ಇವುಗಳನ್ನು ಒಟ್ಟುಗೂಡಿಸಿದಾಗ ನಲವತ್ತೊಂಬತ್ತು ಅಕ್ಷರಗಳನ್ನು ನಾವಿಲ್ಲಿ ಅಭ್ಯಾಸ ಮಾಡುವಂಥವುಗಳಾಗಿವೆ. ಇವೆಲ್ಲವೂ ಏನಪ್ಪಾ ಅಂತ ಕೇಳಿದ್ರೆ ಕನ್ನಡ ಆ ವರ್ಣಮಾಲೆಯ ಹ್ಮ್, ಪಟದಲ್ಲಿ ನಾವು ನಲವತ್ತೊಂಬತ್ತು ಅಕ್ಷರಗಳನ್ನು ಇವತ್ತು ಅಭ್ಯಾಸ ಮಾಡುವಂತ ಒಂದು ಆ ವಿಧಾನವನ್ನ ನಾವಿಲ್ಲಿ ಗಮನಿಸ್ತಾ ಇದ್ವಿ. ಟುಡೇ ಏನಪ್ಪಾ ಅಂತಂದ್ರೆ ಇವತ್ತಿನ ದಿನ ಸ್ವರಗಳ ಬಗ್ಗೆ ಮಾತ್ರ ಆ, ನಾವು ನೋಡ್ತಾ ಇದ್ವಿ. ಇದನ್ನೆಲ್ಲ ಏನಾದ್ರೂ ಮಾಹಿತಿಗಳ ಆ, ತಪ್ಪಾದಾಗ ಅಥವಾ ಏನಾದ್ರೂ ನಿಮಗೆ ಕೊರತೆ ಆದಾಗ ಅಥವಾ ಇನ್ನೂ ಏನು ಗೊತ್ತಿಲ್ಲ ಅಥವಾ ಏನಾರ ಹೇಳ್ಬೇಕಾಗಿತ್ತು, ಅದನ್ನೆಲ್ಲವೂ ಏನಪ್ಪಾ ಅಂದ್ರೆ ನೀವು ನಿಮ್ಮ ಆ ಬಾಕ್ಸ್ನಲ್ಲಿ ಅಥವಾ ಏನ್ ಇನ್ಬಾಕ್ಸ್ ಅಂತ ಏನಿರುತ್ತಲ್ಲ ಆ ಚಾ ಮಾಡ್ರಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಆ, ಈ ರೀತಿ ನಾವು ಹೊಸ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದ್ದರಿಂದ ಎಲ್ಲ Parivartan Academyಯ ಎಲ್ಲ ಆ, ತಂಡದವರಿಗೆ ನೀವು ನಿಮ್ಮ ಪ್ರೋತ್ಸಾಹವನ್ನ ನೀಡ್ರಿ. ಆ, ಪ್ರೋತ್ಸಾಹ ಮಾಡಿದ್ದಾದ್ರೆ ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರಷ್ಟು ನಾವು ಹೇಳ್ತಾ ಇದ್ವಿ. ನಾವು ಆ, ಕನ್ನಡ ಕ್ಲಾಸ್ಗಳನ್ನ ರೆಗ್ಯುಲರ್ ಆಗಿ ನಿರಂತರವಾಗಿ ಆ, ಬೋಧಿಸ್ಬೇಕು, ಹೇಳಬೇಕು ಅನ್ನುವಂಥ ಆಶಯದ ಆ, ಎಲ್ಲರೂ ಪ್ರೋತ್ಸಾಹ ಮಾಡ್ತೀರಿ ಅಂತೇಳಿ ನಮಸ್ಕಾರಗಳು. ಮತ್ತು ಅದ್ರ ಜೊತೆಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಅಲ್ಲಿ ಸಬ್ಸ್ಕ್ರೈಬ್ ಮಾಡಬೇಕು ಮತ್ತು ಅದ್ರ ಜೊತೆಗೆ ಇನ್ನೊಂದು ಬೆಲ್ ಬಟನ್ ಪ್ರೆಸ್ ಮಾಡಬೇಕು, ಎಲ್ಲರೂ ಪ್ರೋತ್ಸಾಹ ಮಾಡ್ಬೇಕಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.